ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಐದುನೂರು ಕೋಟಿ ಗಡಿ ದಾಟಿದ ಶಕ್ತಿ ಯೋಜನೆ ಕಾಂಗ್ರೆಸ್ ಪಕ್ಷದಿಂದ ಸಿಹಿ ತಿನ್ನಿಸಿ ಸಂಭ್ರಮಾಚರಣೆ. ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿ ಯೋಜನೆ ಒಂದು ಭಾಗ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ. ಶಕ್ತಿ ಯೋಜನೆಯಲ್ಲಿ ಇಲ್ಲಿವರೆಗೆ ಸುಮಾರು ಐದುನೂರು ಕೋಟಿ ಮಹಿಳೆಯರು ಪ್ರತಿನಿತ್ಯ ಸಂಚರಿಸಿದ ದಾಖಲೆ ಆದ ಹಿನ್ನೆಲೆ ಸೋಮವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖಂಡರ ಅವರ ಆಜ್ಞೆಯಂತೆ ಮುದ್ದೇಬಿಹಾಳ ಬಸ್ಸು ನಿಲ್ದಾಣದಲ್ಲಿ ಸಿಹಿ ತಿನ್ನಿಸುವ ಮೂಲಕ ಸಂಭ್ರಮಾಚರಣೆ ಮತ್ತು ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡರು. ಅಲ್ಲದೆ ಕಾರ್ಯಕ್ರಮ ಉದ್ದೇಶಿಸಿ ಪಂಚ ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಬುಡ್ಡಾಸಾಬ್ ಚಪ್ಪರ್ಬಂದ, ಮಹಿಳಾ ಸದಸ್ಯೆ ಸರಸ್ವತಿ ಪಿರಾಪುರ್ ಸೇರಿದಂತೆ ಅನೇಕರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮಹತ್ವಪೂರ್ಣ ಪಂಚ ಗ್ಯಾರಂಟಿ ಯೋಜನೆ ಒಂದು ಪ್ರತಿ ಮಹಿಳೆಗೆ ಸ್ವತಂತ್ರವಾಗಿ ತಿರುಗಾಡಲು ಅನುಕೂಲ ಆಗುವಂತೆ ಯೋಜನೆ ಹಮ್ಮಿಕೊಳ್ಳಲಾಗಿದೆ. ಕಾರಣ ಈ ಒಂದು ಸಂಭ್ರಮಾಚರಣೆ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ಇನ್ನು ವೇಳೆ ಸಾರಿಗೆ ಘಟಕದ ವ್ಯವಸ್ಥಾಪಕ ಮಧುಬಾವಿ ಮಾತನಾಡಿದರು. ಈ ವೇಳೆ ತಾಲೂಕು ಪಂಚಾಯತಿ ಯುವ ಮಸಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ, ಲಕ್ಷ್ಮಣ್ ಲಮಾಣಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಅಮರೀಶ್ ಗುಳಿ, ಸಂಗಪ್ಪ ಮೇಲಿನಮನಿ, ಸದ್ದಾಂ ಕುಂಟೋಜಿ, ಪಿಂಟು ಸಾಲಿಮನಿ, ರಾಮಣ್ಣ ರಾಜನಾಳ್, ಸಂಗು ಚಲವಾದಿ, ಶೋಭಾ ಸೆಳಗಿ, ಪ್ರೀತಿ ದೇಗಿನಾಳ, ಸುಜಾತ ಸಿಂದೆ, ಅಕ್ಷತಾ ಚಲವಾದಿ, ಅಂಜನಾ ಬಿರಾದರ್, ರೇಣುಕಾ ದೊಡಮನಿ, ಲಲಿತಾ ಇಳಕಲ್, ಮಮತಾಜ್ ಮುಲ್ಲಾ ಸೇರಿದಂತೆ ಗ್ಯಾರಂಟಿ ಸಮಿತಿಯ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಸಾರಿಗೆ ಘಟಕದಲ್ಲಿ ಸೋಮವಾರ ಜರುಗಿತು.
ಈ ಯೋಜನೆ ಜಾರಿಗೆ ಬಂದ ಮೇಲೆ ಎರಡು ಕೋಟಿ ಇಪ್ಪತ್ನಾಲ್ಕು ಸದಸ್ಯರು ಬಸ್ಸಿನಲ್ಲಿ ತಿರುಗಾಡಿರ್ತಕ್ಕಂಥದ್ದು. ತಾಯಂದಿರು ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತಾಯಂದಿರು ಬಸ್ಸಿನಲ್ಲಿ ತಿರುಗಾಡಿರ್ತಕ್ಕಂಥದ್ದು. ಎಂಬತ್ತೆಂಟು ಕೋಟಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಈ ಒಂದು ಡಿಪೋಗೆ, ಈ ಒಂದು ಘಟಕಕ್ಕೆ ಆದಾಯ ಬಂದಿರತಕ್ಕಂಥದ್ದು. ಕಾರಣಾಂತರದಿಂದ ಈ ಒಂದು ಯಶಸ್ಸನ್ನು ಇವತ್ತಿನ ದಿವಸ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಘಟಕ ವ್ಯವಸ್ಥಾಪಕರಾಗಿರ್ತಕ್ಕಂಥ ಮಧುಬಾವಿ ಸಾಗರ ಮಧುಬಾವಿ ಸಾಗರ್ ಅವರ ಈ ಒಂದು ಆ, ಕಾರ್ಯನಿಷ್ಠೆ ಕೂಡ ಇದರಲ್ಲಿದೆ. ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಿ ಎಸ್ ನಾಡಗೌಡ ಅಪ್ಪಾಜಿಯವರು ಈ ಒಂದು ಸಮಿತಿ ರಚನೆ ಆದ ಮೇಲೆ ನಮಗೆಲ್ಲರನ್ನು ಕರೆದು ಆದೇಶ ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಪಂಚ ಗ್ಯಾರಂಟಿ ಯೋಜನೆಯ ಕೆಳಗಡೆ ಬರತಕ್ಕಂಥ ಅಧಿಕಾರಿಗಳ ಜೊತೆ ತಾವೆಲ್ಲರೂ ಸಂಘರ್ಷ ಮಾಡದೆ ಸಹಾನುಭೂತಿಯಿಂದ ಕೆಲಸವನ್ನ ಮಾಡಿ ಈ ಒಂದು ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯನ್ನಾಗಿ ನಮ್ಮ ತಾಲೂಕಿನಲ್ಲಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆದೇಶ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಶಾಸಕರ ಆದೇಶದ ಪ್ರಕಾರ ಸರ್ವ ಸದಸ್ಯರ ಸರ್ವ ಅಧಿಕಾರಿಗಳನ್ನ ಕರೆದು ನಮ್ಮ ಆ, ಏನು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಸಯ್ಯ ಸಾಹೇಬ್ರವರ ಒಂದು ನೇತೃತ್ವದಲ್ಲಿ ಸಭೆಯನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ನಮಗೆ ಸಹಾಯ ಸಹಕಾರ ಸಲಹೆಗಳನ್ನು ಕೊಟ್ಟು ಯಶಸ್ವಿಯಾಗಿರ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಿರ್ತಕ್ಕಂಥದ್ದು. ಕಾರಣಾಂತರದಿಂದ ಶಾಸಕರು ಹೇಳಿದ ಹಾಗೆ ನಾವು ನಡೀತೇವೆ.
ಇವತ್ತಿನ ದಿವಸ ನಮ್ಮ ಪಕ್ಷದ ಐದು ಗ್ಯಾರಂಟಿಗಳಲ್ಲಿ, ಪಂಚ ಗ್ಯಾರಂಟಿಗಳಲ್ಲಿ ಈ ಶಕ್ತಿ ಗ್ಯಾರಂಟಿ, ಮಹಿಳಾ ಶಕ್ತಿ ಸಹೋದರರು ತಾಯಂದಿರು ಸೇರಿ ಇವತ್ತು ಐದುನೂರು ಕೋಟಿ ಜನ ಪ್ರಯಾಣ ಬೆಳೆಸಿರುವಂಥ ಮಹತ್ ಸಾಧನೆಯನ್ನ ಇವತ್ತು ನಮ್ಮ ಸರ್ಕಾರ ಕೊಟ್ಟಿರುವಂಥ ಇದರಲ್ಲಿ ನಾವೆಲ್ಲರೂ ಯಶಸ್ವಿಯಾಗಿದ್ದೇವೆ ಅನ್ನೋ ಮಾತನ್ನು ಹೇಳ್ತಾ, ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಏನಪ್ಪಾ ಅಂದ್ರೆ ಬರೇ ಬಸ್ನಲ್ಲಿ ಆಗಿರುವಂಥ ಗದ್ದಲಗಳ ತೋರಿಸಿ ಇವ್ರೇನ್ ಮಾಡ್ತಾರೆ ಅನ್ನುವಂಥದ್ದನ್ನ ಹೆಚ್ಚು ಬಿಂಬಿಸುವಂಥ ಕೆಲಸ ಮಾಡ್ತಾ ಇತ್ತು. ಅದನ್ನ ಮೀರಿ ಇವತ್ತು ಜನ ಅದಕ್ಕೆ ಹೆಚ್ಚಿನ ಸ್ಪಂದನೆಯನ್ನು ನೀಡಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ, ಅದು ಪ್ರಪ್ರಥಮವಾಗಿರೋದ್ರಿಂದ ಹೆಚ್ಚು ಗದ್ದಲ ಆಗಿರೋದ್ರಿಂದ ಯಾವುದೇ ಗದ್ದಲ ರಹಿತವಾಗಿ ಇವತ್ತು ಯಶಸ್ವಿಯಾಗಿ ನಡೀತಾ ಇರುವಂಥ ಪಂಚ ಗ್ಯಾರಂಟಿಗಳಲ್ಲಿ ಪ್ರಮುಖವಾದ ಗ್ಯಾರಂಟಿ ಮಹಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ಏನ್ ಮಾಡಿದ್ದಾರೆ, ಅದ್ರ ಬಹಳ ಯಶಸ್ವಿ ಆಗೈತಿ ಅನ್ನೋದ್ರ ಜೊತೆಗೆ ಬಹಳ ಜನ ಕಾರಿದ್ದವರು ಸಹಿತ ತಮ್ಮ ಕಾರನ್ನ ಮನೆಯಲ್ಲಿ ಇಟ್ಟು ಅವರು ಏನಪ್ಪಾ ಅಂತಂದ್ರ ಈ ಬಸ್ನಲ್ಲಿ ಪ್ರಯಾಣಿಸುವಂತ ಮಾರ್ಗವನ್ನ ಆಗಿದೆ ಅನ್ನೋ ಮಾತನ್ನ ಹೇಳ್ತಾ, ನಮ್ಮ ಎಲ್ಲ ಗ್ಯಾರಂಟಿಗಳು ಯಶಸ್ವಿಯಾಗಿದೆ ಅನ್ನೋ ಮಾತನ್ನ ಹೇಳಿ ಇದನ್ನ ಯಶಸ್ವಿಗೊಳಿಸಿರುವಂತ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿಯಾಗಿ ಡಿ ಕೆ ಶಿವಕುಮಾರ್ ಸಾಹೇಬರು, ಅದೇ ರೀತಿಯಾಗಿ ಇದನ್ನ ಯಶಸ್ವಿಗೊಳಿಸಲು ಪ್ರಮುಖ ಪಾತ್ರ ನಮ್ಮ ಭಾಗದ ಶಾಸಕರು ಹಾಗೂ ಮಾಜಿ ಸಚಿವರಾಗಿರುವಂತಹ ಅಪ್ಪಾಜಿ ನಾಡಗೌಡ ಸಾಹೇಬರು ಹಾಗೂ ಘಟಕ ನಿರ್ವಾಹಕರು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಹಿಳೆಯರು ಪ್ರಯಾಣ ಮಾಡಿದ್ದ ಈ ಸಂತಸದ ಸಂಭ್ರಮವನ್ನು ಆಚರಿಸ್ತೀವಿ ಅಂದ್ರ ನಮಗ ಬಹಳ ಖುಷಿ ಆಗ್ತದ. ಈ ಎಲ್ಲಾ ಐದುನೂರು ಕೋಟಿ ಮಹಿಳೆಯರು ಎಲ್ಲ ಪ್ರತಿಯೊಂದು ಪ್ರವಾಸವನ್ನು ಎಲ್ಲಾ ನೋಡಿ, ಮೊದಲ ಯಾರು ಯಾರು ಹೋಗ್ತಿದ್ದಿಲ್ಲ, ಬಸ್ ಚಾರ್ಜ್ಗೆ ಅಂದ್ರೆ ಯಾರು ಹೋಗ್ತಿದ್ದಿಲ್ಲ. ಈಗ ಎಲ್ಲರೂ ಫ್ರೀ ಆಗೈತೆ ಅಂತೇಳಿ ಎಲ್ಲಾ ಪ್ರವಾಸಿ ಮಂದಿರಗಳನ್ನು ಎಲ್ಲಾ ನೋಡ್ಯಾರ. ಮೊದಲ ಗದ್ಲಿದ್ದಂಗ ಈಗ ಯಾವುದೇ ತರಹದ ಪ್ರಯಾಣದಲ್ಲಿ ಗದ್ಲಿರುವುದಿಲ್ಲ. ಮೊದಲ ಬೇರೆ ವಿಪಕ್ಷದವರು ನಮ್ಗೆ ಏನ್ ಹೇಳ್ತಿದ್ರು, ಇಲ್ರಿ ಬಸ್ನಾಗ ಬಾಳ ಹೆಣ್ಮಕ್ಳಿಗೆ ಬಾಳ ಗದ್ಲಾಗುತ್ತ, ಎಲ್ಲ ಇವ್ನಿಗೆ ಈ ಸರ್ಕಾರ ಹಿಂಗ್ ಬಂದ್ ಕಿಸಿಂದ ಎಲ್ಲ ನಮ್ಗ ಸರಿ ಅನ್ಸಲ್ಲ ಅಂತ ಹೇಳ್ತಿದ್ರು. ಈಗ ಅವರು ಬಹಳಷ್ಟು ಬಹಳ ಅಂದ್ರೆ ಬಹಳ ಟೀಕೆ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರು, ಅದು ಏನೂ ನಡೀಲಿಲ್ಲ. ನಾವು ಹೆಂಗಂದ್ರ ಕಾಂಗ್ರೆಸ್ ಅವ್ರು ಹೆಂಗಂದ್ರ ನಾವು ನೂರು ರೂಪಾಯಿ ಕೆಲಸ ಮಾಡ್ತೀವಿ, ಆದ್ರೆ ಹತ್ತು ರೂಪಾಯಿಗೂ ಪ್ರಚಾರ ಮಾಡ್ಕೊಳೋದಿಲ್ಲ. ಅವರು ಹತ್ತು ರೂಪಾಯಿದು ಕೆಲಸ ಮಾಡಿ ಸಾವಿರ ರೂಪಾಯಿ ಪ್ರಚಾರ ಮಾಡ್ಕೊಂತಾರ. ಅವ್ರದ್ದು ಅದೇ ಕೆಲಸ. ನಾವು ಹಿಂಗ ಸುಮ್ಮನೆ ಇದ್ದು ನಾವು ಈಗಲೂ ನಾವೇ ಇರ್ತೀವಿ, ಮುಂದಿನ ಸರ್ಕಾರನು ನಾವೇ ಇರ್ತೀವಿ. ಈ ಮಧುಬಾವಿ ಸರ್ ಹೆಂಗಂದ್ರ ನಾವು ಯಾವ ಎಲ್ಲೇ ಹೋಗ್ಲಿ, ಈ ಸರ ಇಂಥ ಹಳ್ಳಿ ಬಸ್ ಇಲ್ರಿ ಅಂತೇಳಿ ನಾವು ಸಭೆದಾಗ ಹೇಳಿದ್ರ ಆಯ್ತ್ರಿ ಅಂತ ಮರ್ದಿನ ನೆರವೇರಿಸ್ಕೊಡೋರು. ಅಂತ ಶಾಂತ ಸ್ವಭಾವದವರು ಇಷ್ಟೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟದಂತ ಗ್ಯಾರಂಟಿ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಮತ್ತು ಎಲ್ಲ ಕಾರ್ಯನಿರ್ವಾಹಕ ಸದಸ್ಯರಿಗೂ ಮತ್ತು ಮಹಿಳಾ.
ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಪ್ರಾರಂಭವಾಗಿ ಇವತ್ತಿಗೆ ಎರಡು ವರ್ಷ ಆಯಿತು. ಈ ಎರಡು ವರ್ಷದಲ್ಲಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಮುದ್ದೇಬಿಹಾಳ ತಾಲೂಕಿನ ತಾಳಿಕೋಟೆ ಬಿಟ್ಟು ಮುದ್ದೇಬಿಹಾಳ ತಾಲೂಕಿನಲ್ಲೇ ಸರ್ ಹೇಳಿದರು, ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳಾ ಮಣಿಗಳು ನಮ್ಮವರು ಎಲ್ಲರೂ ನಮ್ಮ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಆ ಪ್ರಯಾಣ ಮಾಡಿದ್ದಕ್ಕೆ ಸರ್ಕಾರದಿಂದ ನಮಗೆ ಎಂಬತ್ತೆಂಟು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿಗಳ ಆದಾಯವನ್ನು ನಮ್ಮ ಘಟಕಕ್ಕೆ ಸಂಗ್ರಹವಾಗಿ ನೀಡಿದೆ. ಇದು ಒಂದು ಮಹತ್ತರವಾದ ಸಾಧನೆ. ನಮಗೆ ಈ ಮೊದಲು ಎಲ್ಲಾ ಆದಾಯ ಬಂದಾಗ ಒಂದು ಎಂಬತ್ತು ಪ್ರತಿಶತ ಆದಾಯ ಅಷ್ಟೇ ಬರ್ತಿತ್ತು. ಈಗ ಸರ್ಕಾರದಿಂದ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿ ಬಸ್ಗಳಲ್ಲಿ ಅಡ್ಡಾಡೋದ್ರಿಂದ ಒಂದು ಇಪ್ಪತ್ತು ಪ್ರತಿಶತದಷ್ಟು ಆದಾಯ ಹೆಚ್ಚಾಗಿ ನಮ್ಮ ಆ, ಘಟಕದ ಲಾಭಾಂಶ, ಈಗ ಈ ಮೊದಲು ನಮ್ಮ ಘಟಕ ಶಕ್ತಿ ಯೋಜನೆಗಿಂತ ಮುಂಚೆ ಪ್ರತಿ ತಿಂಗಳು ಲಾಸ್ ಅಲ್ಲಿ ಇರ್ತಿತ್ತು. ಈಗ ನಮ್ಮ ಘಟಕ ನೋ ಲಾಸ್ ನೋ ಪ್ರಾಫಿಟ್, ಅಂದ್ರೆ ನಾವು ಏನ್ ಖರ್ಚು ಮಾಡ್ತೀವಿ ಬಸ್ಗಳಿಗೆ, ಸಿಬ್ಬಂದಿ ಸ್ಯಾಲರಿಗೆ, ಇದು ಮೀಟೌಟ್ ಆಗಿದೆ, ಅಂದ್ರೆ ಈಕ್ವಲ್ ಆಗಿದೆ. ಅದರ ಸರಿಸಮಾನವಾಗಿ ಆದಾಯ ಬರುವುದು ಒಂದು ಹೆಮ್ಮೆಯ ವಿಷಯ. ಇದರಿಂದ ನಮಗೆ ನಮ್ಮ ಸಂಸ್ಥೆಯ ಏಳಿಗೆಗೆ ಇದು ಕೂಡ ಸರ್ಕಾರದ ಒಂದು ಸಹಾಯದಿಂದ ಅನುಕೂಲ ಆಗಿದೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಗ್ಯಾರಂಟಿ ಸದಸ್ಯರಾಗಲಿ, ಗ್ಯಾರಂಟಿ ಅಧ್ಯಕ್ಷರಾಗಲಿ ಸಭೆಯನ್ನು ಜರುಗಿಸಿದಾಗ ಸಾಕಷ್ಟು ನಮಗೆ ಆ, ಈ ಊರಿಗೆ ಬಸ್ ಇಲ್ಲ, ಈ ಊರಿಗೆ ಸಮಸ್ಯೆ ಇದೆ, ಇಲ್ಲಿ ತಾವು ಬಸ್ಗಳನ್ನು ಕಾರ್ಯಾಚರಣೆ ಮಾಡಿ ಅಂತ ಹೇಳ್ತಾರೆ, ನಿರ್ದೇಶನಗಳನ್ನು ನೀಡ್ತಾರೆ. ಅದ್ರ ಜೊತೆಗೆ ಅವರ ಸಹಕಾರದಿಂದ ನಾವು ಘಟಕವನ್ನ ಇನ್ನೂ ಚೆನ್ನಾಗಿ ನಡೆಸುವಂತ ಪ್ರಸಂಗ ಇದೆ. ಅದ್ರ ಅದ್ರ ಜೊತೆಗೇನೆ ನಮ್ಮ ಸಿಬ್ಬಂದಿಗಳು ಕೂಡ ಬಸ್ಗಳು ರಶ್ ಆದಾಗ ಅವರ ಕಾರ್ಯಕ್ಷಮತೆಯನ್ನು ನಾನು ಇವತ್ತು ಇಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಒಂದು ಬಸ್ಸಲ್ಲಿ ಐವತ್ತು ಪ್ರತಿಶತ ಜನ ಅಡ್ಡಾಡ್ತಿತ್ತು, ನಾವು ಐವತ್ತು ಜನ ಅಡ್ಡಾಡ್ತಿತ್ತು. ಈಗ ಆಲ್ಮೋಸ್ಟ್ ಕೆಲವೊಂದ್ಸಲ ನೂರು ಜನ ಕೂಡ ಅಡ್ಡಾಡುವಂತ ಆ, ಪ್ರಸಂಗ ಬರುತ್ತೆ.